ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ವ್ಯವಸ್ಥೆ ಸುಗಮ ರೀತಿಯಲ್ಲಿ ನಡೆದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲವೂ ಕೂಡ ಸುಗಮವಾಗಿ ನಡೆಯುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ವ್ಯವಸ್ಥೆ ಯಾವ ಮಟ್ಟಿಗೆ ಹದಗೆಟ್ಟಿದೆ ಅಂದ್ರೆ ಈ ಒಂದು ಅಬಕಾರಿ ಇಲಾಖೆಯ ಅವಾಂತರಗಳೇ ಒಂದು ದೊಡ್ಡ ನಿರ್ದೇಶನ ಅಂತ ಹೇಳ್ಬೋದು. ಹೌದು, ಯಾಕೆ ಅಬಕಾರಿ ಇಲಾಖೆ ಅಬಕಾರಿ ಇಲಾಖೆನೆ ಅಂತ ಹೇಳ್ತಾ ಇದ್ದೀವಿ? ಅಬಕಾರಿ ಇಲಾಖೆಯ ಅವಾಂತರಗಳು ಅಧಿಕಾರಿಗಳ ಗಮನಕ್ಕೆ, ಸಚಿವರ ಗಮನಕ್ಕೆ ತಂದರೂ ಕೂಡ ಬಗೆಹರಿಯದೇ ಇರೋದ್ರಿಂದ ಪದೇ ಪದೇ ಅವರ ಅವಾಂತರಗಳನ್ನ ಜನರ ಮುಂದಿಟ್ಟು ಇವುಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂತ ಕೆಲಸ ಆಗ್ಬೇಕಾಗಿದೆ. ಯಾಕೆಂದ್ರೆ ಅಕ್ರಮ ಸರಾಯಿ ಮಾರಾಟ ಈಗಾಗಲೇ ಈ ಒಂದು ವಿಷಯದ ಮೇಲೆ ಸಾಕಷ್ಟು ಚರ್ಚೆಯನ್ನ ನಡೆಸಲಾಗಿದೆ. ಆದರೆ ಅದರ ಜೊತೆ ಜೊತೆಗೇನೆ ಕಾನೂನನ್ನ ಉಲ್ಲಂಘಿಸಿ, ಅಬಕಾರಿ ನಿಯಮಗಳನ್ನ ಉಲ್ಲಂಘಿಸಿ ನಗರದ ಒಂದಿಷ್ಟು ಭಾಗಗಳಲ್ಲಿ, ಒಂದಿಷ್ಟು ವೈನ್ ಶಾಪ್ಗಳಲ್ಲಿ, ಒಂದಿಷ್ಟು ಎಂ ಎಸ್ I L ನಲ್ಲಿ ಸರಾಯಿಯನ್ನ ಮಾರಾಟ ಮಾಡಲಾಗ್ತಾ ಇದೆ. ಆದರೆ ಅಧಿಕಾರಿಗಳು ಮಾತ್ರ ಎಷ್ಟೇ ಸುದ್ದಿ ಬಿತ್ತರವಾಗ್ಲಿ ಏನೇವಾಗ್ಲಿ ಆಯ್ತು, ಕ್ರಮ ತೆಗೆದುಕೊಳ್ತೀವಿ ಕ್ರಮ ತೆಗೆದುಕೊಳ್ತೀವಿ ನೋಟಿಸ್ ನೀಡ್ತೀವಿ, ಈ ಒಂದು ಧ್ವನಿಯನ್ನ ಬಿಟ್ಟು ಖಡಕ್ಕಾಗಿ ಸಿಂಗಂ ರೀತಿಯಲ್ಲಿ ಹೋಗಿ ಎಲ್ಲಿಯೂ ಕೂಡ ಕ್ರಮ ಜರುಗಿಸಿಲ್ಲ. ಯಾಕೆ ಜರುಗಿಸಿಲ್ಲ? ಯಾಕೆ ಜರುಗಿಸಿಲ್ಲ ಅಂದ್ರೆ ಮಾಮೂಲೇನಾದರೂ ತಗೊಂಡಿರಬಹುದು, ಮಾಮೂಲಿಗಾಗಿ ಅವರು ಮೌನವಾಗಿರಬಹುದು. ಸಿಂಪಲ್ ಲಾಜಿಕ್, ಹೆಚ್ಚಿಗೆ ವಿಚಾರ ಮಾಡುವಂತಹ ಪ್ರಶ್ನೆಯೇ ಬರುವುದಿಲ್ಲ. ಈಗಾಗಲೇ ಹತ್ತು ಹದಿನೈದು ದಿನದಿಂದ ಕಂಟಿನ್ಯೂಸ್ ಆಗಿ with proof, with record, with digital record ಇಟ್ಕೊಂಡು ನಾವು ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದೀವಿ. ಈಗಾಗಲೇ O S D C M of Karnataka ಅವರಿಗೂ ಕೂಡ ವಿಡಿಯೋಗಳನ್ನ ಟ್ಯಾಗ್ ಮಾಡಲಾಗಿದೆ. ಅವರು ನೋಟೆಡ್ ಅಂತ ಬರೀತಾರೆ, ಆದರೆ ಕ್ರಮ ಯಾವಾಗ? ಸಿ ಎಂ ಕಚೇರಿಯಿಂದಲೂ ಕ್ರಮ ಇಲ್ಲ, ಅಬಕಾರಿ ಜಿಲ್ಲಾ ಅಧೀಕ್ಷಕರಿಂದಲೂ ಕ್ರಮ ಇಲ್ಲ, ಸಚಿವರಿಂದಲೂ ಕ್ರಮ ಇಲ್ಲ. ಯಾಕಿಲ್ಲ ಅಂದ್ರೆ ಯಾಕೆ ಇಲ್ಲ ಅಂದ್ರೆ ಜನರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ, ಯಾರಿಗೂ ಕನಿಕರ ಇಲ್ಲ. ಆದರೆ ಅಕ್ರಮ ಸರಾಯಿ ಮಾರಾಟ ಮಾಡುವವರ ಮೇಲೆ ಕನಿಕರ ಇದೆ, ಆದರೆ ಜನಸಾಮಾನ್ಯರ ಕುರಿತು ಅಬಕಾರಿ ಇಲಾಖೆಗೆ ಕಿಂಚಂತೂ ಕನಿಕರ ಇಲ್ಲ. ಕಾನೂನು ಬಾಹಿರವಾಗಿ ಸರಾಯಿ ಸೇವನೆಗೆ ಅವಕಾಶ ನೀಡುವುದರ ಬಗ್ಗೆ ನೀಡುವವರ ಬಗ್ಗೆ ಕ್ರಮ ಯಾವಾಗ ಆಗುತ್ತಾ ಅಂತೆ ನಿಮ್ಮ uttarkarnatakanews ಪದೇ ಪದೇ ಪ್ರಶ್ನೆ ಮಾಡಲಾಗ್ತಾ ಮಾಡುತ್ತಿದೆ. ಆದರೆ ಕ್ರಮ ಕೈಗೊಳ್ಳುವುದಾಗಿ ಸ್ಪಷ್ಟನೆ ನೀಡಿದ್ರು ಕೂಡ ಇನ್ನೂ ಕ್ರಮ ಆಗಿಲ್ಲ. ಅದೆಷ್ಟೇ ಬಾರಿ ಗಮನಕ್ಕೆ ತಂದ್ರು ಇಷ್ಟೊಂದು ನಿರಾಸಕ್ತಿ ಯಾಕೆ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ? ಅಬಕಾರಿ ಇಲಾಖೆ ಅಧಿಕಾರಿಗಳೇ, ಇದಕ್ಕೆ ಉತ್ತರ ಕೊಡಿ. ಸುದ್ದಿ ಬಿತ್ತರಿಸಿದ್ದೇವೆ, ಡಿಜಿಟಲ್ ರೆಕಾರ್ಡ್ಸ್ಗಳನ್ನ ಕೊಟ್ಟಿದ್ದೇವೆ, ವಿಡಿಯೋ ರೆಕಾರ್ಡೆಡ್ ವಿಡಿಯೋಗಳನ್ನ ಕೊಟ್ಟಿದ್ದೇವೆ, ಎಲ್ಲವನ್ನ ಕೊಟ್ಟಿದ್ದೇವೆ, ಎಲ್ಲವನ್ನ ಸ್ಕ್ರೀನ್ ನಲ್ಲಿ ತೋರಿಸ್ತಾ ಇದ್ದೇವೆ. ಮತ್ತೆ ಇವತ್ತು ಹೇಳ್ತೀನಿ, ಇವತ್ತು ಜಿ ಪಿ ಎಸ್ ಲೊಕೇಶನ್ ಅನ್ನ ಆನ್ ಮಾಡಿಕೊಂಡು ವಿಡಿಯೋಗಳನ್ನ ಶೂಟ್ ಮಾಡಿದ್ದಾರೆ ನಮ್ಮ ತಂಡದವರು. ಇವತ್ತಾದ್ರೂ ಕ್ರಮ ಆಗುತ್ತಾ ಅಲ್ಲ ಆಗಲ್ವಾ? ಬೀದರ್ನ ಜನ ನಿಮ್ಮನ್ನ ಕೇಳ್ತಾ ಇದ್ದಾರೆ, ಉತ್ತರ ಕೊಡಿ ಅಬಕಾರಿ ಇಲಾಖೆಯ ಅಧಿಕಾರಿಗಳೇ. ಉತ್ತರ ನಿಮ್ಮ ಉತ್ತರಕ್ಕಾಗಿ ಇಡೀ ಬೀದರ್ ಜಿಲ್ಲೆಯ ಜನರು ಕಾಯುತ್ತಿದ್ದಾರೆ. ಯಾಕಂದ್ರೆ ಅದೆಷ್ಟೇ ಬಾರಿ ನಿಮ್ಮ ಗಮನಕ್ಕೆ ತಂದರೂ ಇಷ್ಟೊಂದು ನಿರಾಸಕ್ತಿಯನ್ನ ತೋರಿಸ್ತಾ ಇದ್ದೀರಾ. ಕ್ರಮ ಕೈಗೊಳ್ಳುವುದಾಗಿ ಸ್ಪಷ್ಟನೆ ನೀಡಿದಂತ ಅಧಿಕಾರಿಗಳು ಇನ್ನೂ ಯಾಕೆ ಕ್ರಮ ಕೈಗೊಂಡಿಲ್ಲ? ಕಾನೂನು ಬಾಹಿರವಾಗಿ ಸರಾಯಿ ಸೇವನೆಗೆ ಅವಕಾಶ ನೀಡುವವರ ಬ ನೀಡುವವರ ವಿರುದ್ಧ ಕ್ರಮ ಯಾವಾಗ? ಅಕ್ರಮ ಸರಾಯಿ ಸೇವನೆ ಬಗ್ಗೆ ಅಧಿಕಾರಿಗಳಿಗೆ ಯಾಕಿಷ್ಟು ಕನಿಕರ? ಅದೆಷ್ಟೇ ಸುದ್ದಿ ಬಿತ್ತರವಾದರೂ ಕಣ್ಣು ಬಾಯಿಯನ್ನ ಮುಚ್ಕೊಂಡು ಅಬಕಾರಿ ಇಲಾಖೆ ಅಧಿಕಾರಿಗಳು ಕೂತಿದ್ದಾರೆ. ಹಾಗಿದ್ರೆ ಇದರ ಹಿಂದಿನ ಮರ್ಮ ಏನು? ಅಬಕಾರಿಯ ಜಿಲ್ಲಾ ಅಧೀಕ್ಷಕರು ಹೇಳ್ತಾರೆ ಕ್ರಮ ಜರುಗಿಸ್ತೀವಿ ಅಂತ. ವಿಡಿಯೋ ಸಾಕ್ಷಿಗಳು ಇದೆ ನಮ್ಮ ಹತ್ರ, ವಿಡಿಯೋಗಳು ಇದೆ, ಮತ್ತೆ ಸ್ಟಿಂಗ್ ಆಪರೇಷನ್ ಮಾಡಿದಂಥ ಸಂದರ್ಭದಲ್ಲಿ ಚಿತ್ರೀಕರಣಗಳು ಕೂಡ ಇದೆ, ಎಲ್ಲವೂ ಇದೆ. ಸುದ್ದಿಯನ್ನು ಬಿತ್ತರಿಸಿದ್ದೇವೆ. O S D C M ಅವರ ಸಿ ಎಂ ಅವರ ಓ ಎಸ್ ಡಿಯ ಗಮನಕ್ಕೂ ತಂದಿದ್ದೇವೆ, ನೋಟೆಡ್ ಅಂತ ಹೇಳಿದ್ದಾರೆ ಟ್ವೀಟಲ್ಲಿ. ಆದ್ರೆ ಕ್ರಮ ಯಾಕೆ ಆಗ್ತಾ ಇಲ್ಲ? ಯಾಕೆ ಆಗ್ತಾ ಇಲ್ಲ? ಸ್ಥಳೀಯ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಸ್ಥಳೀಯ ಅಧಿಕಾರಿಗಳಿಗೆ ಇನೋವಾ, ಫಾರ್ಚುನರ್, ಬುಲೆರೋ ಕಾರ್ಗಳನ್ನ ಅಬಕಾರಿ ಇಲಾಖೆ ಕೊಟ್ಟಿದ್ದೆ ಆತಕ್ಕೆ. ಅವರ ಐಷಾರಾಮಿ ಒಡನಾಟಕ್ಕೆ ಕಾರ್ಗಳನ್ನ ಕೊಟ್ಟಿದ್ದ, ಅವರ ಐಷಾರಾಮಿ ಜೀವನ ಶೈಲಿಗಾಗಿ ಅವರಿಗೆ ಕಾರು, ಡೀಸೆಲ್ಲು, ಮೇಂಟೆನೆನ್ಸ್ ಎಲ್ಲ ಕೊಟ್ಟಿರೋದ? ಅಬಕಾರಿ ನಿಯಮಗಳು ಬೀದರ್ ನಗರದಲ್ಲಿ ಗಾಳಿಗೆ ತೂರಲಾಗ್ತಾ ಇದೆ. ಅಬಕಾರಿ ನಿಯಮಗಳನ್ನ ಗಾಳಿಗೆ ತೂರಿದ್ರು ಕೂಡ, ಅಬಕಾರಿ ನಿಯಮಗಳನ್ನ ಕೆಲವರು ಉಲ್ಲಂಘನೆ ಮಾಡಿದ್ರು ಕೂಡ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಕಣ್ಣು ಮುಚ್ಚಿ ಯಾಕೆ ಕುಳಿತುಕೊಂಡಿದ್ದಾರೆ? ಯಾಕೆ ಅದ್ರ ಬಗ್ಗೆ ಮೌನ ಮುರಿತಾ ಇಲ್ಲ? ಇದೇ ಯಕ್ಷ ಪ್ರಶ್ನೆ. ಇದನ್ನೇ ಬೀದರ್ ಜನರು ಕೂಡ ಕೇಳ್ತಾ ಇದ್ದಾರೆ. ಯಾಕೆ ಅಬಕಾರಿ ಇಲಾಖೆ ಅಧಿಕಾರಿಗಳು ಇಷ್ಟೊಂದು ನಿರ್ಲಕ್ಷ್ಯವನ್ನ ವಹಿಸುತ್ತಿದ್ದಾರೆ? ಈ ನಿರ್ಲಕ್ಷ್ಯದ ಹಿಂದೆ ಕಾರಣ ಏನು? ಕ್ರಮ ಕೈಗೊಳ್ಳುವುದಾಗಿ ಹೇಳಿ ಇಂದಿಗೂ ಐದು ದಿನವಾದರೂ, ನಾಲ್ಕೈದು ದಿನವಾದರೂ ಕೂಡ ಯಾಕೆ ಕ್ರಮ ಇಲ್ಲ? ಯಾಕೆ ಅಕ್ರಮ ಸರಾಯಿ ಮಾರಾಟ ಮಾಡೋರ ಮೇಲೆ ಕನಿಕರ? ಯಾಕೆ ಅಬಕಾರಿ ನಿಯಮಗಳನ್ನ ಉಲ್ಲಂಘಿಸುವ ಉಲ್ಲಂಘನೆ ಮಾಡುವವರ ಮೇಲೆ ನಿಮಗೆ ಯಾಕೆಷ್ಟು ಕಾಳಜಿ? ಜನಸಾಮಾನ್ಯರ ತೆರಿಗೆ ಹಣದಲ್ಲಿ ನಿಮಗೆ ಸಂಬಳ ಬರುತ್ತೆ. ಅಬಕಾರಿ ಇಲಾಖೆ ಅಧಿಕಾರಿಗಳೇ, ಗಮನವಿಟ್ಟು ಕೇಳಿ. ಅಬಕಾರಿ ಇಲಾಖೆಯ ಅಧಿಕಾರಿಗಳಿಗೆ ಸಂಬಳ ಬರೋದು ತೆರಿಗೆ ಕಟ್ಟುವಂತಹ ಜನಸಾಮಾನ್ಯನಿಂದ, ಭಾರತೀಯ ಪ್ರಜೆನಿಂದ. ಆದ್ರೆ ಆ ಪ್ರಜೆಯ ಆ ಪ್ರಜೆ ಇವಾಗ ಪ್ರಶ್ನೆ ಮಾಡ್ತಾ ಇದ್ದಾನೆ, ಯಾಕೆ ನಿಮಗೆ ಮಾಮೂಲೇನಾದ್ರೂ ಬರ್ತಾ ಇದೆಯಾ? ಬಂದ್ರೆ ಹೇಳ್ಬಿಡಿ ಸ್ವಾಮಿ, ನಾವು ಕೂಡ ನಿಲ್ಲಿಸ್ಬಿಡ್ತೀವಿ ಸುದ್ದಿ ಮಾಡೋದನ್ನ. ಬಂದ್ರೆ ಓಪನ್ ಆಗಿ ಹೇಳ್ಬಿಡಿ, ನೀವು ಎಷ್ಟೇ ಸುದ್ದಿ ಬಿತ್ತರಿಸಿ ನಮ್ಗೆ ಅಲ್ಲಿಂದ ಮಾಮೂಲು ಬರ್ತಾ ಇದೆ, ನಾವು ಏನೂ ಕ್ರಮ ತೆಗೆದುಕೊಳ್ಳಲ್ಲ, ನಮಗೆ ನಿಮಗೆ ಸಂಬಂಧ ಇಲ್ಲ, ನೀವು ಎಷ್ಟು ಬೇಕಾದ್ರೂ ಸುದ್ದಿಗಳನ್ನ ಮಾಡಿ ನಮಗೆ ಮಾಮೂಲು ಬರ್ತಾ ಇದೆ ಅಂತ ಓಪನ್ ಆಗಿ ಹೇಳ್ಬಿಡಿ, ನಾವೇ ಸುದ್ದಿಯನ್ನ ನಿಲ್ಲಿಸ್ಬಿಡ್ತೀವಿ. ಆದ್ರೆ ಅದನ್ನೆಲ್ಲ ಸುದ್ದಿ ನೋಡ್ತಾರೆ, ರಿಯಾಕ್ಷನ್ ಕೊಡ್ತಾರೆ, ಮತ್ತೆ ಸೈಲೆಂಟ್ ಆಗ್ತಾರೆ. ಸುದ್ದಿ ನೋಡ್ತಾರೆ, ರಿಯಾಕ್ಷನ್ ಕೊಡ್ತಾರೆ, ಸೈಲೆಂಟ್ ಆಗ್ತಾರೆ. ಸುದ್ದಿ ನೋಡಿದ ಮೇಲೆ ಕ್ರಮ ಯಾಕೆ ಆಗ್ತಾ ಇಲ್ಲ? ಎವಿಡೆನ್ಸಲ್ಲಿ ಏನಾದರೂ ಮಿಸ್ಟೇಕ್ ಇದೆ, ವಿಡಿಯೋಸ್ಗಳಿದೆ, ಸಾಕ್ಷಿ ಸಮೇತ ವಿಡಿಯೋ. ಇವತ್ತಿನ ವಿಡಿಯೋ ಅಂತೂ ಜಿ ಪಿ ಎಸ್ ಲೊಕೇಶನ್ ಜೊತೆಗೆ ಕೊಟ್ಟಿದ್ದೀವಿ. ಮತ್ತಾದರೂ ಯಾಕೆ ಕ್ರಮ ಆಗ್ತಾ ಇಲ್ಲ? ಯಾಕೆಷ್ಟು ನಿಷ್ಕಾಳಜಿ ಅಬಕಾರಿ ಇಲಾಖೆದ್ದು? ಇನ್ನು ಎಷ್ಟು ದಿನಗಳ ಕಾಲ ಇವರು ಸುದ್ದಿ ಬಿತ್ತರಿಸ್ತಾರೆ ಅಂತ ಕಾದ್ ನೋಡ್ತಾ ಇದ್ದೀರಾ? ಖಂಡಿತವಾಗಿ ಹೇಳ್ತಾ ಇದ್ದೀವಿ, ಎಲ್ಲಿ ತನಕ ಅಕ್ರಮ ಸರಾಯಿ ಮಾರಾಟ ಮಾಡುವವರ ವಿರುದ್ಧ, ಅಬಕಾರಿ ನಿಯಮಗಳನ್ನ ಉಲ್ಲಂಘನೆ ಮಾಡುವವರ ವಿರುದ್ಧ ಎಲ್ಲಿಯ ತನಕ ಕ್ರಮವಾಗುವುದಿಲ್ವೋ ಅಲ್ಲಿಯ ತನಕ ನಿಮ್ಮ uttarkarnatakanews ಸತತವಾಗಿ ಸುದ್ದಿಯನ್ನ ಬಿತ್ತರಿಸುತ್ತೆ. ಯಾವುದೇ ಕಾರಣಕ್ಕೂ ಇದರಲ್ಲಿ ಕಾಂಪ್ರಮೈಸ್ ಆಗುವಂತ ಪ್ರಶ್ನೆಯೇ ಇಲ್ಲ. ಕ್ರಮ ಆಗ್ಬೇಕು. ಕ್ರಮ ಆಗದೆ ಹೋದ್ರೆ ಕಂಟಿನ್ಯೂಸ್ ಆಗಿ ಸುದ್ದಿಯನ್ನ ನಿಮ್ಮ uttarkarnatakanews ನಿರ್ಭೀತಿಯಿಂದ ಬಿತ್ತರಿಸುತ್ತೆ. ಎಸ್, ಮುಂದಿನ ಸುದ್ದಿ.